ರಾಜಾಸೀಟ್ ಉದ್ಯಾನವನದಲ್ಲಿ ಶೋಕಿಗಾಗಿ ಗ್ಲಾಸ್ ಬ್ರಿಡ್ಜ್ ನಿರ್ಮಾಣಕ್ಕೆ ಮುಂದಾಗಿದ್ದು, ಇದು ದುಡ್ಡು ಹೊಡೆಯುವ ಷಡ್ಯಂತ್ರವೆಂದು ಮಾಜಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಪಶ್ಚಿಮಘಟ್ಟ ಸಂರಕ್ಷಣಾ ಕಾರ್ಯಪಡೆಯ ಮಾಜಿ ರಾಜ್ಯಾಧ್ಯಕ್ಷ ಶಾಂತಿ ಅಂಡ ರವಿ ಕುಶಾಲಪ್ಪ ಆರೋಪಿಸಿದ್ರು. ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಗಾಜಿನ ಸೇತುವೆ ನಿರ್ಮಾಣ ಯೋಜನೆಯು ಪ್ರವಾಸೋದ್ಯಮದ ಹೆಸರಿನಲ್ಲಿ ಹಣ ಕೊಳ್ಳೆ ಹೊಡೆಯಲು ನಾಂದಿಯಾಗಲಿದೆ. ಟೂರಿಸಂಗೂ ಲಿಮಿಟ್ ಇರಬೇಕು. ಜನ ಬೆಂಬಲವಿಲ್ಲದ ಯೋಜನೆಯನ್ನು ಜಾರಿಗೆ ತರುವುದು ಸರಿಯಲ್ಲ. ಅಪಾಯಕಾರಿ ಜಾಗದಲ್ಲಿ ಜಿಲ್ಲಾಡಳಿತ ಭವನ ನಿರ್ಮಿಸಿದ್ದೇ ದೊಡ್ಡ ದುರಂತ. ಹೀಗಿದ್ದಾಗ ಪ್ರವಾಸೋದ್ಯಮಕ್ಕಾಗಿ ನಮ್ಮ ತಲೆಯ ಮೇಲೆ ಕಲ್ಲು ಹಾಕಿಕೊಳ್ಳಲು ತಯಾರಿಲ್ಲ ಎಂದರು. ಈಗಾಗಲೇ ವಾಹನ ದಟ್ಟಣೆ, ಪಾರ್ಕಿಂಗ್ ಸಮಸ್ಯೆ ಹೆಚ್ಚಿರುವ ಮಡಿಕೇರಿಯಲ್ಲಿ ಗ್ಲಾಸ್ ಬ್ರಿಡ್ಜ್ ನಿರ್ಮಾಣಗೊಂಡರೆ ಬಕೆಟ್ನಲ್ಲಿ ಲಕ್ಷಗಟ್ಟಲೆ ಮೀನು ಬಿಟ್ಟಂತಾಗುತ್ತದೆ. ಪುರಾತತ್ವ ಇಲಾಖೆ ವ್ಯಾಪ್ತಿಯ ರಾಜಸೀಟ್ನಲ್ಲಿ ಗ್ಲಾಸ್ ಬ್ರಿಡ್ಜ್ ನಿರ್ಮಾಣಕ್ಕೆ ಮಡಿಕೇರಿ ಜನತೆ ವಿರೋಧ ವ್ಯಕ್ತಪಡಿಸಬೇಕೆಂದು ರವಿ ಕುಶಾಲಪ್ಪ ಮನವಿ ಮಾಡಿದ್ರು.
ನಾವೆಲ್ಲ ಕೇಳಿದೀವಪ್ಪ, ಹೊಳೆಗೆ ಜನ ದಾಟಲಿಕ್ಕೆ, ವಾಹನ ದಾಟಲಿಕ್ಕೆ ಸಂಪರ್ಕ ಸೇತುವೆ. ಅಜ್ಜನ ಕಾಲದಲ್ಲಿ, ನಮ್ಮ ಕಾಲದ ಸಣ್ಣದಿದ್ದಾಗ ಮರಪಾಲಲ್ಲಿ ಕಟ್ತಾಯಿದ್ದು ಬ್ರಿಡ್ಜು, ಅದು ಮರದ ಬ್ರಿಡ್ಜ್ ಅಂತ ಬಡಿಗೆ ದಾಟಿ ಹೊಳೆ ಮತ್ತು ಹಳ್ಳಗಳು ದಾಟ್ತಿದ್ದವು. ಈಗ ಸೇತುವೆ ಕಟ್ಟುವಂಥದ್ದು. ಆದರೆ ಈ ಸೋಕಿಗೋಸ್ಕರ ಟೂರಿಸಮನ್ನು ನಾವು ಈ ನಮ್ಮ ಪರಂಪರೆ ಸಂಸ್ಕೃತಿ ಉಳಿಯುವಂಥ ಈ ಜಿಲ್ಲೆಯಲ್ಲಿ, ಮಡಿಕೇರಿಯಲ್ಲಿ ನೀವು ಗ್ಲಾಸ್ ಬ್ರಿಡ್ಜ್ ತಂದರೆ ಏನಾಗ್ಬೋದು ಅಂತ ಸ್ವಲ್ಪ ಯೋಚನೆ ಮಾಡಬೇಕಾಗುತ್ತೆ. ಖಂಡಿತವಾಗಿ ಈ ಹಿರಿಯ ನಾಗರಿಕರು ಇರ್ಬೋದು ಮಡಿಕೇರಿ ನಗರದಲ್ಲಿ, ಅಥವಾ ಮಾಜಿ ಸೈನಿಕರು ಇರ್ಬೋದು, ಮಹಿಳೆಯರು, ನಾವೆಲ್ಲ ಈ ಮಡಿಕೇರಿ ಆಸುಪಾಸಿನ ನಾಗರಿಕರು. ನಾವು ನೋಡಿದ್ದೇವೆ, ಇವತ್ತು ಅಬ್ಬಿ ಫಾಲ್ಸಲ್ಲಿ ಯಾವುದೋ ಗ್ಲಾಸ್ ಬ್ರಿಡ್ಜಿಗೆ ಪ್ರಾರಂಭ ಮಾಡಿದ್ರು, ಅದು ಕಡಿತ ಆಯಿತು, ನಿಲ್ತೋಯ್ತು. ನಮ್ಮ ಭಾಗಮಂಡಲದಲ್ಲಿ ಮಾಡಿದ್ರು, ಅದು ಸ್ಟಾಪ್ ಆಯಿತು. ಅಪ್ಪಂಗಳದಲ್ಲಿ ಮಾಡಿದ್ರು, ಸ್ಟಾಪ್ ಆಯಿತು. ಅಪ್ಪಂಗಳದಲ್ಲಿ ಸ್ವಲ್ಪ ಟೈಮ್ ಓಡ್ತು. ತಲಕಾವೇರಿಗೆ ಹೋಗೋಕ್ಕಾಗಲ್ಲ, ನಾಪೋಕ್ಲವರು ಅಲ್ಲಿ ಅವ್ರ ಗ್ರಾಮಕ್ಕೆ ಹೋಗೋಕ್ಕಾಗಲ್ಲ, ಆ ಬೆಟ್ಟಗೆರೆಯವರು ಊರಿಗೆ ಹೋಗೋಕ್ಕಾಗಲ್ಲ, ಅಷ್ಟು ರಶ್ಶು, ಮೇಲೆ ಮೇಲೆ ನಿಂತ್ಕೊಂಡು ಹೋಗುವಂಥ ಪರಿಸ್ಥಿತಿ. ಯೋಚನೆ ಮಾಡಿ, ಸತ್ಯವನ್ನು ಹೇಳ್ತಾ ಇದ್ದಾನೆ, ಎಲ್ಲ ಜನಗಳಿಗೆ ಅರ್ಥ ಗೊತ್ತಿದೆ. ಮಡಿಕೇರಿ ನಗರದಲ್ಲಿ ನಮಗೆ ಪಾರ್ಕಿಂಗ್ ಜಾಗ ಇಲ್ಲ, ವಾಹನ ಓಡಾಟಕ್ಕೆ ಜಾಗ ಇಲ್ಲ, ಟೂರಿಸಮ್ ಬೆಳಿಬೇಕು ಅಂತ ಹೇಳಿ ಏನೇನೋ ಮಾಡ್ಕೊ ಹೋದರೆ ಏನಾಗ್ಬೋದು ಅಂತ ಯೋಚನೆ ಮಾಡಬೇಕಲ್ಲ. ಕಾನೂನು ಬಾಹಿರವಾಗಿ ಇದು ಕೂಡ ಕಮ್ಸ್ ಅಂಡರ್ ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ಇದೆ, Archaeology Survey of India, ARI, Archaeology Survey of India ಇದಕ್ಕೆ ಬರುವಂಥದ್ದು. ರಾಜ ಸೀಟು ಕೂಡ ಅವರ ಪರ್ಮಿಷನ್ ಬೇಕು. ನನಗೆ ಅರ್ಥ ಆಗಲ್ಲ ಇದು. ಪರ್ಮಿಷನ್ ಇಲ್ಲದೇ ಟೆಂಡರ್ ಪ್ರಕ್ರಿಯೆ ಮಾಡಿ, 15 ಕೋಟಿಗೆ ಟೆಂಡರ್ ಬೆಂಗಳೂರಲ್ಲಿ ಕೂತ್ಕೊಂಡು ಮಾಡಿ, ಯಾವನೊಬ್ಬ ಭಾಗಿದಾರಂತೆ, ಅವನು ಆ ಮಂತ್ರಗೌಡ ಅಂತ ಶಾಸಕಂತೆ, ಅವರಿಗೆ ಅವರ ಬೆಂಬಲ ಅಂತೆ, ಇದೇನು ದುಡ್ಡು ಹೊಡೆಯುವ ಷಡ್ಯಂತ್ರ ಅಂತ ನನಗೆ ಅನಿಸ್ತಾ ಇದೆ. ನಾವು ಸುಮ್ಮನೆ ಸುಮ್ಮನೆ ಸುಖ ಸುಮ್ಮನೆ ಯಾವುದೇ ಜನಪ್ರತಿನಿಧಿಗಳ ಮೇಲೆ ಆಪಾದನೆ ಮಾಡುವ ಜಾಯಮಾನ ನಮ್ದಿಲ್ಲ. ಸರ್ಕಾರ ಶಾಸಕರು ಆಯ್ಕೆಯಾಗಿ 2, 2.5 ವರ್ಷ ಆದರೂ ಕೂಡ ನಾವೇನು ಮಾತಾಡಿಲ್ಲ. ತಪ್ಪು ಕಂಡಾಗ ಹೇಳುವಂಥ ನಮ್ಮ ಜವಾಬ್ದಾರಿ ಇದೆ. ನಾಗರಿಕರು ಯಾರೂ ಸುಮ್ಮನೆ ಕೂರಕ್ಕಾಗಲ್ಲ ಈ ವಿಚಾರದಲ್ಲಿ. ಯಾಕೆ ಅಂತಂದರೆ ನಮ್ಮ ಬಾಳ ಆಯಿತು, ಮುಂದಿನ ಪೀಳಿಗೆ ಕೊಡಗು ಅಥವಾ ಮಡಿಕೇರಿ ಉಳಿಯುವಂಥ ಕೆಲಸ ಆಗಬೇಕು. ಈ ಓಂಕಾರೇಶ್ವರನ ಉಳಿಬೇಕು, ರಾಜರ ಗದ್ದುಗೆನ ಉಳಿಬೇಕು, ಈ ರಾಜರ ಕೋಟೆನ ಉಳಿಬೇಕು, ಆ ಗಣಪತಿ ಟೆಂಪಲ್ ಉಳಿಬೇಕು, ರಾಜ ಸೀಟು ಉಳಿಬೇಕು ತಾನೆ.
ಹಾಗಾಗಿ ಏನೋ ಮಾಡಕ್ಕೆ ಹೋಗಿ ಏನೋ ಒಂದು ಸಣ್ಣ ಕೆರೆಯಲ್ಲಿ ಒಂದು ಬಕೆಟಲ್ಲಿ ಲಕ್ಷಗಟ್ಟಲೆ ಮೀನು ಬಿಟ್ಟರೆ ಹೆಂಗಾಗ್ಬೋದು? ಟೂರಿಸಂ ಬೆಳಿಬೇಕು, ಬೆಳಿಬೇಕು ಅಂತೇಳಿ ಇಲ್ಲೇ ಬೆಳಿಬೇಕು ಅಂತೇನಿಲ್ಲ, ಮಾಡಿ. ನಮ್ಮಲ್ಲಿ ಕೋಟೆ ಬೆಟ್ಟ ಇದೆ, ಅಲ್ಲಿಗೆ ರೋಪ್ ಏನೋ ಮತ್ತೆ ಸ್ಟೆಪ್ಸ್ ಮಾಡೋದು, ಒಂದು ಬೆಟ್ಟಕ್ಕೆ ಹತ್ತಕ್ಕೆ ಜಾಗ ಇಲ್ಲ. ಭಾರಿ ರಾಜರ ಕಾಲದಲ್ಲ ಅದು, ಯಾವುದೋ ದ್ವಾಪರ ಯುಗದ ದೇವಸ್ಥಾನ. ಅಂಥದಕ್ಕೆ ನೀವು ಮಾಡಿ, ಬೇಡ ಅಂತ ನಾವು ಹೇಳಲ್ಲ. ಆದರೆ ಇಲ್ಲೇ ಇಲ್ಲೇ ಎಲ್ಲಿ ಬೇಡ ಅಂತ ಹೇಳ್ತೀವಿ, ಎಲ್ಲಿ ಜನ ಕೇಳಲ್ಲ ಅಲ್ಲಿಗೆ ಇವ್ರದ್ದು ಒತ್ತಾಯ. ಏನು ಟಿಪ್ಪು ಜಯಂತಿ ನಾವು ಬೇಡ ಅಂತ ಹೇಳ್ದೋ, ನಾವು ಕೇಳಿದ್ದೀವ? ನಮ್ಮ ಜಿಲ್ಲೆಯವರು ಒತ್ತಾಯ ಮಾಡಿದ್ರು. ಆ ಸಂಸ್ಕೃತಿಯನ್ನು ಇನ್ನೂ ಬಿಟ್ಟಿಲ್ಲ. ಹಾಗಲಕಾಯಿ ಬಳ್ಳಿಯಲ್ಲಿ ಹಾಗಲಕಾಯಿ ಹಿಡಿಯೋದು, ಕುಂಬಳಕಾಯಿ ಹಿಡಿಯಲ್ಲ. ಇವ್ರಿಗೆ ಏನು ಹೇಳ್ಬೇಕು ನಾವಿನ್ನು? ಇವರ ಕನಸಲ್ಲಿ ಯೋಚನೆ ಮಾಡೋದು ಬೇಡ. ಯಾವ ಕಾರಣಕ್ಕೂ ಗ್ಲಾಸ್ ಬ್ರಿಡ್ಜನ್ನು ರಾಜ ಸೀಟಲ್ಲಿ ಆಗಲಿಕ್ಕೆ ಬಿಡಲ್ಲ. ಮಡಿಕೇರಿ ನಾಗರಿಕರು, ಸುತ್ತಮುತ್ತಿನ ಆಸುಪಾಸಿನ ಜನ ದಯವಿಟ್ಟು ಸಹಕರಿಸಿ ಈ ಆಂದೋಲನ, ಈ ಹೋರಾಟಕ್ಕೆ. ಸೈಸಂಗ್ರದ ಆಂದೋಲನ ಯಾವುದೋ ಒಂದು ಅವರೇನಾದರೂ ಪ್ರಾರಂಭ ಮಾಡೋದಾದರೆ ನಮ್ಮ ಹೋರಾಟ ವಿಪರೀತ ಮಟ್ಟಕ್ಕೆ ಹೋಗುತ್ತೆ. ಏನು ಸ್ವಾಮಿ? ರಾಜ ಸೀಟ್ ಇದು ಯಥಾಸ್ಥಿತಿ ನಾವು ಕಾಪಾಡಬೇಕು. ಟೂರಿಸಂ ಬರಲಿ, ಅದು ಎಷ್ಟು ಬೇಕಷ್ಟೇ. ಆದರೆ ಆ ಪಾವಿತ್ರತೆ ನಮ್ಮದು ಕಾವೇರಮ್ಮೆಂದು, ಓಂಕಾರ ಟೆಂಪಲ್ದು, ಇದನ್ನು ಉಳಿಸ್ಬೇಕಾ ಬೇಡ? ಉಳಿಸ್ಬೇಕಾ ಬೇಡ ಹೇಳಿ? ಅದಿಲ್ಲದಿದ್ರೆ ಹೇಗೆ? ಈಗ ನಾನು ನೋಡಿದ್ದೇನೆ, ಈಗ ಟೂರಿಸಂ ವಿಪರೀತ. ನಾವು ಮಡಿಕೇರಿಗೆ ಬಂದರೂ ಕೂಡ ನಾವು ಅಕಸ್ಮಾತ್ ಏನಾದರೂ ಅಲ್ಲಿ ವೆಜ್ಲ್ಯಾಂಡಿಗೆ, ತಾಲೂಕು ಆಫೀಸ್ ಪಕ್ಕ ವೆಜ್ಲ್ಯಾಂಡಿಗೆ ಹೋದರೆ ಪಾರ್ಕಿಂಗ್ ಜಾಗ ಇಲ್ಲ.
ಯಾವುದೇ ಪಕ್ಷ ಅಧಿಕಾರಕ್ಕೆ ಬಂದರೂ ಹಣ ಕೊಳ್ಳೆ ಹೊಡೆಯಲು ತಿಮಿಂಗಲಗಳಂತೆ ಕೆಲವೊಂದು ಟೀಮ್ ಕಾಯ್ತಾ ಇರುತ್ತೆ. ಕೊಡಗಿನಲ್ಲಿ ಅದಕ್ಕೆ ಆಸ್ಪದ ನೀಡಬಾರದು. ಮಡಿಕೇರಿ ಶಾಸಕ ಮಂತರ್ಗೌಡ ಈ ಕುರಿತಾಗಿ ಆಲೋಚಿಸಬೇಕು. ಜಿಲ್ಲೆಯಲ್ಲಿ ಅಶಾಂತಿಯ ವಾತಾವರಣ ಸೃಷ್ಟಿಯಾಗಲು ಅವಕಾಶ ನೀಡಬಾರದೆಂದು ರವಿ ಕುಶಾಲಪ್ಪ ಹೇಳಿದರು.
ವಿರೋಧ ಮಾಡಿದ್ರು ಕೂಡ ಲೆಕ್ಕಕ್ಕಿಲ್ಲದೆ ಹೋಗ್ತಾ ಇದ್ದಾರೆ ಇವರು. ನಾನು ಹೇಳ್ದಲ್ಲ, ಈಗ ಪಾಪದ ರೈತರದ್ದು ಒಂದು 20 ಸೆಂಟು 30 ಸೆಂಟು ಜಾಗವನ್ನು ಸಣ್ಣ ಮನೆ ಕಟ್ಟಲಿಕ್ಕೆ ಅಥವಾ ಲೇಬರ್ ಲೈನ್ ಕಟ್ಟಲಿಕ್ಕೆ, ಗೋಡೌನ್ ಕಟ್ಟಲಿಕ್ಕೆ ಕನ್ವರ್ಷನ್ ಮಾಡಿ ಕೊಡೋಕ್ಕಾಗಲ್ಲ ಇವರಿಗೆ. ಆದರೆ ಇವರು ಕಾಣದ ಕೈಗಳು ಕೆಲಸ ಮಾಡಿ 10 ಎಕರೆ 20 ಎಕರೆನ ಕನ್ವರ್ಟ್ ಮಾಡಲಿಕ್ಕೆ ಮಾಡ್ತಾರೆ. ಮತ್ತು ಆ ಪಾರ್ಟಿ ಈ ಪಾರ್ಟಿ ಅಂತ ನಾನು ಹೇಳಲ್ಲ. ಇದರಲ್ಲಿ ಹೊರತು ಇದನ್ನು ಹೊರಗೆ ಇಡುವಂಥದ್ದು ಯಾರೂ ಇಲ್ಲ. ಒಂದಷ್ಟು ತಿಮಿಂಗಲಗಳು ಆಯಾ ಪಾರ್ಟಿಯಲ್ಲಿ ಬಂದಾಗಲೂ ಒಂದಷ್ಟು ಇರ್ತದೆ, ನಾವು ನೋಡಿದ್ದೀವಿ ಇದು. ಮತ್ತು ನಾವು ಬರೀ BJP 100ಕ್ಕೆ 100 ಪೂರ್ತಿ ನಮ್ಮದೇ ಸ್ವಚ್ಛ ಮಾತಾಡೋಕ್ಕಾಗಲ್ಲ ಈ ಪರಿಸ್ಥಿತಿಯಲ್ಲಿ. ಆದರೆ ಅವರವರ ಸರ್ಕಾರ ಬಂದಾಗ ಅವರ ಒಂದು ಟೀಮ್ ಇರ್ತದೆ ಅದಕ್ಕಾಗಿ. ಆದರೆ ನಮ್ಮ ಸರ್ಕಾರ ಬಂದಾಗ ಇಷ್ಟೇನು ಆಗಿಲ್ಲ ಅಂತ, ಆಗಬಾರ್ದೇನು ಮಾಡೋಕ್ಕೆ ಹೋಗಿಲ್ಲ ಅಂತ.
ಸುದ್ದಿಗೋಷ್ಠಿಯಲ್ಲಿ ಮೂಡಾ ಮಾಜಿ ಅಧ್ಯಕ್ಷ ರಮೇಶ್ ಹೊಳ್ಳ, ಅಖಿಲ ಭಾರತ ವೀರಶೈವ ಮಹಾಸಭಾದ ಕೊಡಗು ಜಿಲ್ಲಾಧ್ಯಕ್ಷ ಎಚ್.ವಿ. ಶಿವಪ್ಪ, ಪ್ರಧಾನ ಕಾರ್ಯದರ್ಶಿ ಶಾಂಬಶಿವ, ಖಜಾಂಚಿ ಉದಯ್ ಕುಮಾರ್, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಧರ್ಮಪ್ಪ ಹಾಜರಿದ್ದರು.